ವೆನಿಜುವೆಲಾ ಬಳಿಕ ಟ್ರಂಪ್ ಈಗ ಗ್ರೀನ್ಲ್ಯಾಂಡ್ ಅನ್ನ ಆಕ್ರಮಿಸಿಕೊಳ್ಳೋದಕ್ಕೆ ತಯಾರಾಗಿ ನಿಂತಿದ್ದಾರೆ. ಇದರೊಂದಿಗೆ ಟ್ರಂಪ್ ಮತ್ತೊಮ್ಮೆ ಅಂತಾರಾಷ್ಟ್ರೀಯ ಕಾನೂನನ್ನ ನಿರ್ಲಕ್ಷ್ಯ ಮಾಡ್ತಿರುವಂತೆ ಕಾಣಿಸ್ತಾ ಇದೆ. ಗ್ರೀನ್ಲ್ಯಾಂಡ್ ಡೆನ್ಮಾರ್ಕ್ನ ಭಾಗ ಆಗಿದ್ದು ಡೆನ್ಮಾರ್ಕ್ ಯುರೋಪ್ನಲ್ಲಿದೆ. ಅದು ಯುರೋಪಿಯನ್ ಒಕ್ಕೂಟದ ಸದಸ್ಯ ರಾಷ್ಟ್ರ ಮತ್ತು ಮುಖ್ಯವಾಗಿ ಅದು ನೇಟೋ ಸದಸ್ಯ ರಾಷ್ಟ್ರ ಕೂಡ ಹೌದು. ನೇಟೋ ನಿಯಮಗಳ ಪ್ರಕಾರ ಅದರ ಭಾಗವಾಗಿರುವ ಒಂದು ದೇಶದ ಮೇಲಿನ ದಾಳಿಯನ್ನ ಇನ್ನೊಂದು ದೇಶದ ಮೇಲಿನ ದಾಳಿ ಅಂತ ಪರಿಗಣಿಸಲಾಗತ್ತೆ. ಅಂದ್ರೆ ಒಂದು ನೇಟೋ ದೇಶದ ಮೇಲೆ ದಾಳಿ ಮಾಡಿದ್ರೆ ಅದು ಎಲ್ಲ ನೇಟೋ ದೇಶಗಳ ಮೇಲಿನ ದಾಳಿ ಅಂತ ಅರ್ಥ. ಅಮೆರಿಕ ನೇಟೋದ ಪ್ರಮುಖ ಮತ್ತು ಬಲಿಷ್ಠ ಆಧಾರ ಸ್ತಂಭ. ಹಾಗಿರುವಾಗ ಗ್ರೀನ್ಲ್ಯಾಂಡ್ ಮೇಲೆ ಅಮೆರಿಕ ದಾಳಿ ಮಾಡಿದ್ರೆ ನೇಟೋ ಪಡೆಗಳು ಅಮೆರಿಕ ವಿರುದ್ಧ ಹೋರಾಡತ್ತ. ಆದ್ರೆ ಗ್ರೀನ್ಲ್ಯಾಂಡ್ನಲ್ಲಿ ಮಿಲಿಟರಿ ನಿಯೋಜನೆ ಶುರುವಾಗಿದೆ. ನೇಟೋ ಸದಸ್ಯರಾಗಿರುವ ಯುರೋಪಿಯನ್ ದೇಶಗಳು ತಮ್ಮ ಸೈನ್ಯವನ್ನ ಗ್ರೀನ್ಲ್ಯಾಂಡ್ಗೆ ಕಳಿಸೋಕೆ ಪ್ರಾರಂಭ ಮಾಡಿವೆ. ಗ್ರೀನ್ಲ್ಯಾಂಡ್ ಅನ್ನ ರಕ್ಷಿಸೋಕೆ ಈಗ ಸೈನ್ಯವನ್ನ ಕಳಿಸ್ತಿರುವ ದೇಶಗಳಲ್ಲಿ France, Germany, Sweden, Norway, Finland, Netherlands ಮತ್ತು ಬ್ರಿಟನ್ ಸೇರಿವೆ. ಜನವರಿ 15ರಂದು ಹಲವಾರು ಮಿಲಿಟರಿ ಘಟಕಗಳು ಗ್ರೀನ್ಲ್ಯಾಂಡ್ನ ರಾಜಧಾನಿ ನೂಕ್ಗೆ ಬಂದಿವೆ. ಅಂದ್ರೆ ಒಂದ್ ಕಡೆ ನೇಟೋದ ಬಲಿಷ್ಠ ಆಟಗಾರ ಅಮೆರಿಕ ಇದ್ರೆ ಮತ್ತೊಂದ್ ಕಡೆ ನೇಟೋದ ಇತರ ಸದಸ್ಯ ರಾಷ್ಟ್ರಗಳಿವೆ. ಈ ಎರಡೂ ತಂಡಗಳ ನಡುವೆ ಸಂಘರ್ಷ ಏರ್ಪಡತ್ತಾ ಅನ್ನೋದು ಗೊತ್ತಿಲ್ಲ. ಆದ್ರೆ ಕೆಲವು ತಜ್ಞರು ಇದು ನೇಟೋದ ಅವನತಿಯ ಆರಂಭ ಆಗಿರಬಹುದು ಅಂತ ಹೇಳ್ತಿದ್ದಾರೆ. ಭವಿಷ್ಯದಲ್ಲಿ ಅಮೆರಿಕ ನೇಟೋದಿಂದ ಹಿಂದೆ ಸರಿಬಹುದು ಅಂತಾನೂ ಕೆಲವರು ಹೇಳ್ತಿದ್ದಾರೆ. ಟ್ರಂಪ್ ಈಗಾಗಲೇ ನೇಟೋ ಬಗ್ಗೆ ಅಸಮಾಧಾನವನ್ನ ಹೊಂದಿದ್ದಾರೆ. ಯುರೋಪ್ ಭದ್ರತೆ ಪಡೆಯೋದೇನಿದ್ರು ಅಮೆರಿಕದ ಹಣದಿಂದ ಅನ್ನೋದು ಅವರ ಭಾವನೆ. ಇದೆಲ್ಲದರ ನಡುವೆ ಈಗ ಮತ್ತೊಂದು ನೇಟೋ ತರದ್ದೇ ಸಂಘಟನೆ ಬಗ್ಗೆ ಚರ್ಚೆ ನಡೀತಿದೆ. ಮತ್ತದರ ಅಡಿಪಾಯ ಧರ್ಮವನ್ನ ಆಧರಿಸಿರಬಹುದು ಅನ್ನೋ ಸುಳಿವುಗಳಿವೆ. ಇಸ್ಲಾಮಿಕ್ ನೇಟೋ ಎಂಬುದರ ಬಗ್ಗೆ ಚರ್ಚೆ ಶುರುವಾಗಿದೆ. ಕಳೆದ ವರ್ಷ ಇಸ್ರೇಲ್ ಖತರ್ ಮೇಲೆ ದಾಳಿ ಮಾಡಿದಾಗ ಅದು ಅಮೆರಿಕದ ಭದ್ರತಾ ಖಾತ್ರಿಗಳ ಉಲ್ಲಂಘನೆ ಆಗಿತ್ತು. ಈ ದಾಳಿಯ ನಂತರ ಖತರ್ ವಿಷಯದಲ್ಲಿ ಹೀಗಾದ್ರೆ ನಾಳೆ ತನಗೂ ಹೀಗೆ ಆಗ್ಬೋದು ಅಂತ ಸೌದಿ ಅರೇಬಿಯಾ ಭಯಪಟ್ಟಿತ್ತು. ಆಗ ಪಾಕಿಸ್ತಾನ ಮತ್ತು ಸೌದಿ ಅರೇಬಿಯಾ ಕಾರ್ಯತಂತ್ರದ ಪರಸ್ಪರ ರಕ್ಷಣಾ ಒಪ್ಪಂದಕ್ಕೆ ಸಹಿ ಹಾಕಿತ್ತು. ಈ ಒಪ್ಪಂದ ಒಂದು ದೇಶದ ಮೇಲೆ ದಾಳಿಯಾದ್ರೆ ಇನ್ನೊಂದು ದೇಶ ಅದರ ರಕ್ಷಣೆಗೆ ಬರುತ್ತೆ ಅಂತ ಷರತ್ತಿನದ್ದಾಗಿದೆ. ಪಾಕಿಸ್ತಾನ ಪರಮಾಣು ಶಸ್ತ್ರಾಸ್ತ್ರಗಳನ್ನ ಹೊಂದಿದೆ. ಸೌದಿ ಅರೇಬಿಯಾದಲ್ಲಿ ಹಣ ಇದೆ. ಸೆಪ್ಟೆಂಬರ್ನಲ್ಲಿ ಈ ಒಪ್ಪಂದಕ್ಕೆ ಸಹಿ ಹಾಕಿದಾಗ ಟರ್ಕಿ ಕೂಡ ಅದರಲ್ಲಿ ಹೆಚ್ಚಿನ ಆಸಕ್ತಿಯನ್ನ ತೋರಿಸ್ತು. ಈಗ ಬರ್ತಿರುವ ವರದಿಗಳ ಪ್ರಕಾರ ಟರ್ಕಿ ಈಗಾಗಲೇ ಅಸ್ತಿತ್ವದಲ್ಲಿರುವ ನೇಟೋದ ಸದಸ್ಯ ರಾಷ್ಟ್ರ ಆಗಿದ್ದು ಶಸ್ತ್ರಾಸ್ತ್ರ ಉದ್ಯಮಕ್ಕೆ ಹೊಸ ಕೇಂದ್ರ ಆಗ್ತಾ ಇದೆ. ವಿಶೇಷವಾಗಿ ಡ್ರೋನ್ಗಳ ಅಭಿವೃದ್ಧಿಯಲ್ಲಿ ಅದು ಜಾಗತಿಕವಾಗಿ ಹೆಸರುವಾಸಿ ಆಗ್ತಾ ಇದೆ. ಈಗ ಪಾಕಿಸ್ತಾನ ಮತ್ತು ಸೌದಿ ಅರೇಬಿಯಾದೊಂದಿಗೆ ಟರ್ಕಿ ಕೂಡ ಈ ಒಪ್ಪಂದಕ್ಕೆ ಸೇರಬಹುದು ಅನ್ನೋ ಸುದ್ದಿ ಬಂದಿದೆ. ಪಾಕಿಸ್ತಾನ ಇದನ್ನ ದೃಢಪಡಿಸಿದೆ. ಟರ್ಕಿಯ ವಿದೇಶಾಂಗ ಸಚಿವರು ಕೂಡ ಪ್ರಸ್ತಾವನೆ ಸಿದ್ಧವಾಗಿದೆ ಮತ್ತು ಮಾತುಕತೆಗಳು ನಡೀತಿವೆ ಅಂತ ಹೇಳಿದ್ದಾರೆ. ಆದರೆ ಒಪ್ಪಂದಕ್ಕೆ ಇನ್ನೂ ಸಹಿ ಹಾಕಲಾಗಿಲ್ಲ. ಪಾಕಿಸ್ತಾನದ ಪರಮಾಣು ಬಾಂಬ್, ಅದರ ಅಪಾಯಕಾರಿ ಕ್ಷಿಪಣಿಗಳು, ಸೌದಿ ಅರೇಬಿಯಾದ ಹಣ ಮತ್ತು ಟರ್ಕಿಯ ಶಸ್ತ್ರಾಸ್ತ್ರ ಉದ್ಯಮವನ್ನ ಸಂಯೋಜನೆ ಮಾಡಲಾಗುತ್ತೆ.
ಇದು ಭಾರತಕ್ಕೆ ಮಾರಕವಾಗಲಿರುವ ಸಂಯೋಜನೆಯಾಗಿದೆ. ಸೌದಿ ಅರೇಬಿಯಾದೊಂದಿಗೆ ಭಾರತಕ್ಕೆ ನಿಕಟ ಸಂಬಂಧ ಇದ್ರೂ ಟರ್ಕಿಯೊಂದಿಗೆ ಅಂತಹ ಸಮನ್ವಯ ಇನ್ನು ಮುಂದೆ ಸಾಧ್ಯವಿಲ್ಲ ಅಂತ ಹೇಳಲಾಗತ್ತೆ. ಹಾಗಾಗಿ ಈ ಒಪ್ಪಂದ ಅಂತಿಮಗೊಂಡ್ರೆ ಅದು ಭಾರತಕ್ಕೆ ದೊಡ್ಡ ಸವಾಲಾಗ್ಬೋದು. ಟರ್ಕಿ ನೇಟೋದಲ್ಲಿ ವಿಶಿಷ್ಟ ಪ್ರಾಮುಖ್ಯತೆಯನ್ನು ಹೊಂದಿದೆ. ಅದು ತನ್ನ ಮಿಲಿಟರಿಗೆ ಗಮನಾರ್ಹ ಪ್ರಮಾಣದ ಹಣವನ್ನ ಖರ್ಚು ಮಾಡುತ್ತೆ. ಟರ್ಕಿ ಅಮೆರಿಕದ ನಂತರ ನೇಟೋದ ಎರಡನೇ ಅತಿದೊಡ್ಡ ಸೈನ್ಯ ಹೊಂದಿರುವ ರಾಷ್ಟ್ರ ಆಗಿದೆ. ಅಮೆರಿಕ ಟರ್ಕಿಗೆ ಶಸ್ತ್ರಾಸ್ತ್ರಗಳನ್ನ ಪೂರೈಕೆ ಮಾಡೋದನ್ನ ನಿಲ್ಲಿಸಿದಾಗ ಮತ್ತು ಟರ್ಕಿಯ ಮೇಲೆ ನಿರ್ಬಂಧಗಳನ್ನ ವಿಧಿಸಿದಾಗ ಟರ್ಕಿ ತನ್ನದೇ ಆದ ಶಸ್ತ್ರಾಸ್ತ್ರಗಳನ್ನ ತಯಾರಿಸೋಕೆ ನಿರ್ಧರಿಸಿತು. ಟರ್ಕಿಯಲ್ಲಿ ಅಸ್ತಿತ್ವದಲ್ಲಿರುವ ಶಸ್ತ್ರಾಸ್ತ್ರ ಉತ್ಪಾದನಾ ಕಂಪನಿಗಳಿಗೆ ಸಬ್ಸಿಡಿಗಳನ್ನ ನೀಡಲಾಯಿತು. ಇವತ್ತು ಟರ್ಕಿಯಲ್ಲಿ ಶಸ್ತ್ರಾಸ್ತ್ರಗಳ ಘಟಕಗಳನ್ನ ತಯಾರಿಸುವ ಕಂಪನಿಗಳು ಸೇರಿದಂತೆ ವಿವಿಧ ರೀತಿಯ ಶಸ್ತ್ರಾಸ್ತ್ರಗಳನ್ನ ಉತ್ಪಾದನೆ ಮಾಡುವ ಸುಮಾರು 3000 ರಕ್ಷಣಾ ಕಂಪನಿಗಳಿವೆ. 2014ರಿಂದ 2024ರವರೆಗೆ ಟರ್ಕಿಯ ಶಸ್ತ್ರಾಸ್ತ್ರ ರಫ್ತು 1.9 ಬಿಲಿಯನ್ ಡಾಲರ್ನಿಂದ 7.1 ಬಿಲಿಯನ್ ಡಾಲರ್ಗೆ ಏರಿದೆ. ಇದರಿಂದಾಗಿ ಟರ್ಕಿ ವಿಶ್ವದ ಅತ್ಯಂತ ವೇಗವಾಗಿ ಬೆಳೀತಿರುವ ಶಸ್ತ್ರಾಸ್ತ್ರ ಮಾರುಕಟ್ಟೆಗಳಲ್ಲಿ ಒಂದಾಗಿದೆ. ಟರ್ಕಿ ಈಗ ಜಾಗತಿಕ ಶಸ್ತ್ರಾಸ್ತ್ರ ಮಾರಾಟಗಾರರಲ್ಲಿ 11ನೇ ಸ್ಥಾನದಲ್ಲಿದೆ. ಜಾಗತಿಕ ಮಾರುಕಟ್ಟೆಯ 1.7%ನಷ್ಟಿದೆ. ಟರ್ಕಿ ತನ್ನ ಶಸ್ತ್ರಾಸ್ತ್ರಗಳನ್ನ 178 ದೇಶಗಳಿಗೆ ಮಾರಾಟ ಮಾಡುತ್ತೆ. ಇದರ ಅತಿದೊಡ್ಡ ಗ್ರಾಹಕರು UAE, Qatar ಮತ್ತು ಪಾಕಿಸ್ತಾನ. ಇವುಗಳಲ್ಲಿ ಅತ್ಯಂತ ಜನಪ್ರಿಯ ಅಂತಂದ್ರೆ ಟರ್ಕಿಶ್ ಡ್ರೋನ್ಗಳು. TB2 drone ಅತ್ಯಂತ ಪ್ರಸಿದ್ಧವಾಗಿದ್ದು ಇದನ್ನು ಮೊದಲು 2014ರಲ್ಲಿ ಪರಿಚಯಿಸಲಾಯಿತು. TB2 ಅನ್ನ Ukraine, Iraq, Kenya, Bangladesh, Japan ಸೇರಿದಂತೆ ವಿಶ್ವದಾದ್ಯಂತ 31 ದೇಶಗಳು ಖರೀದಿ ಮಾಡಿವೆ. ಟರ್ಕಿ ಅಂಕಾಯಸ್ ಅನ್ನು ಕೂಡ ತಯಾರು ಮಾಡುತ್ತೆ. ಇದು ದೀರ್ಘಕಾಲದವರೆಗೆ ಹೆಚ್ಚಿನ ಎತ್ತರದಲ್ಲಿ ಹಾರಬಲ್ಲದು ಮತ್ತು 200 ಕೆಜಿಯವರೆಗೆ ಶಸ್ತ್ರಾಸ್ತ್ರಗಳು ಮತ್ತು ಸಂವೇದಕಗಳನ್ನ ಸಾಗಿಸಬಲ್ಲದು. ವೆಸ್ಟೆಲ್ ಕರಾಯಲ್ ಒಂದು ತಾಂತ್ರಿಕ UAV ಆಗಿದ್ದು ನೆಲದ ಕಾರ್ಯಾಚರಣೆಗಳಲ್ಲಿ ನೇರ ಬೆಂಬಲಕ್ಕಾಗಿ 70 ಕೆಜಿವರೆಗೆ ಶಸ್ತ್ರಾಸ್ತ್ರಗಳನ್ನ ಹೊತ್ತೊಯ್ಯುತ್ತೆ. ಟರ್ಕಿ ಸ್ಟೀಲ್ ಡೋಮ್ ಎಂಬ ಮತ್ತೊಂದು ಯುದ್ಧ ತಂತ್ರದ UAV ವ್ಯವಸ್ಥೆಯನ್ನ ಅಭಿವೃದ್ಧಿಪಡಿಸ್ತಾ ಇದೆ. ಇದು ಡ್ರೋನ್, ಕ್ಷಿಪಣಿ ಅಥವಾ ರಾಕೆಟ್ನಂತಹ ಯಾವುದೇ ಒಳಬರುವ ಬೆದರಿಕೆಯನ್ನ ಪತ್ತೆ ಹಚ್ಚುತ್ತೆ ಮತ್ತು ಅದನ್ನ ಗಾಳಿಯಲ್ಲಿ ನಾಶಪಡಿಸುತ್ತೆ. ಡ್ರೋನ್ಗಳ ಜೊತೆಗೆ ಟರ್ಕಿ ಫೈಟರ್ ಜೆಟ್ಗಳನ್ನು ಕೂಡ ಅಭಿವೃದ್ಧಿಪಡಿಸ್ತಾ ಇದೆ. ಹೊಸ ಜೆಟ್ ಕಾನ್ 5ನೇ ತಲೆಮಾರಿನ ಫೈಟರ್ ವಿಮಾನವಾಗಿದೆ. ಭವಿಷ್ಯದಲ್ಲಿ ಇದು ಟರ್ಕಿ ಅಮೆರಿಕದಿಂದ ಖರೀದಿ ಮಾಡಿದ 16 ವಿಮಾನಗಳ ಜಾಗಕ್ಕೆ ಬರಲಿದೆ. ಟರ್ಕಿಶ್ ಕಂಪನಿಯೊಂದು ತನ್ನದೇ ಆದ ಎಂಜಿನ್ಗಳನ್ನ ತಯಾರಿಸೋಕೆ 300 ಮಿಲಿಯನ್ ಹೂಡಿಕೆ ಮಾಡಿದೆ. ಇದರಿಂದಾಗಿ ವಿದೇಶದಿಂದ ಎಂಜಿನ್ಗಳನ್ನ ಖರೀದಿ ಮಾಡುವ ಅಗತ್ಯ ಇಲ್ಲ. ಟರ್ಕಿ ತನ್ನ ನೌಕಾಪಡೆಯನ್ನ ಬಲಪಡಿಸೋಕೂ ಕೂಡ ವ್ಯವಸ್ಥೆಗಳನ್ನ ಮಾಡಿದೆ. ಜೊತೆಗೆ ಕ್ಷಿಪಣಿಗಳನ್ನು ಕೂಡ ಅಭಿವೃದ್ಧಿಪಡಿಸಿದೆ. ಬೋರಾ ಒಂದು ಬ್ಯಾಲಿಸ್ಟಿಕ್ ಕ್ಷಿಪಣಿ, ಅಟ್ಮಾಕಾ ಎಂಬ ಹಡಗು ವಿರೋಧಿ ಕ್ಷಿಪಣಿ ಇದೆ. ಇದನ್ನ ಶತ್ರು ಹಡಗುಗಳನ್ನ ನಾಶ ಮಾಡೋಕೆ ಬಳಸಲಾಗುತ್ತೆ. ಹೀಗೆ ಟರ್ಕಿಯ ರಕ್ಷಣಾ ಉದ್ಯಮ ಬಲವಾಗಿ ಬೆಳೀತಿದೆ. ವಾರ್ಷಿಕವಾಗಿ ಸಾವಿರಾರು ಕೋಟಿ ರೂಪಾಯಿ ಮೌಲ್ಯದ ಶಸ್ತ್ರಾಸ್ತ್ರಗಳನ್ನ ಮಾರಾಟ ಮಾಡುತ್ತೆ. ಆದ್ರಿಂದ ಅದು ಪಾಕಿಸ್ತಾನ ಮತ್ತು ಸೌದಿ ಅರೇಬಿಯಾದೊಂದಿಗೆ ರಕ್ಷಣಾ ಒಪ್ಪಂದಗಳನ್ನ ಸೇರಿದಾಗ ಆ ಒಪ್ಪಂದ ಇನ್ನಷ್ಟು ಬಲಗೊಳ್ಳುತ್ತೆ, ಭಾರತದ ಬಗ್ಗೆ ಕಳವಳಗಳು ಹೆಚ್ಚಾಗುತ್ತೆ. ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಭಾರತದ ಮೇಲಿನ ದಾಳಿಯಲ್ಲಿ ಪಾಕಿಸ್ತಾನ ಹೆಚ್ಚಿನ ಸಂಖ್ಯೆಯ ಟರ್ಕಿಶ್ ಡ್ರೋನ್ಗಳನ್ನ ಬಳಸಿದೆ ಅಂತ ವರದಿಯಾಗಿದೆ. ಇನ್ನೊಂದು ಕಡೆ ಕಳೆದ ಹಲವಾರು ವರ್ಷಗಳಿಂದ ಕಾಶ್ಮೀರದ ಬಗ್ಗೆ ಟರ್ಕಿ ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲಿ ಭಾರತ ವಿರೋಧಿ ನಿಲುವನ್ನ ನಿರಂತರವಾಗಿ ವ್ಯಕ್ತಪಡಿಸಿದೆ. ಆದರೆ ಇದೇ ವೇಳೆ ಸೌದಿ ಅರೇಬಿಯಾ ಎಂದಿಗೂ ಭಾರತ ವಿರೋಧಿ ಹೇಳಿಕೆ ನೀಡೋದಿಲ್ಲ. ಸೌದಿಯೊಂದಿಗೆ ಭಾರತ ಉತ್ತಮ ಸಂಬಂಧವನ್ನ ಹೊಂದಿದೆ. ಆದರೆ ಹೊಸ ಒಪ್ಪಂದದ ನಂತರ ಯಾರು ಯಾವ ಕಡೆ ತಿರುಗ್ತಾರೆ ಅನ್ನೋದನ್ನ ಊಹೆ ಮಾಡೋದಕ್ಕೆ ಅಸಾಧ್ಯ. ಪಾಕಿಸ್ತಾನ ತನ್ನದೇ ಆದ ಪ್ರಯೋಜನಗಳನ್ನ ಬಯಸುತ್ತೆ. ಅದು ಈಗಾಗಲೇ ಯುಎಸ್ನಿಂದ ಸಹಾಯ ಪಡಿತಿದೆ. ಅದು ಯುಎಸ್ನ ನೇಟೋ ಅಲ್ಲದ ಮಿತ್ರ ರಾಷ್ಟ್ರವಾಗಿದೆ. ಚೀನಾದೊಂದಿಗೆ ಸ್ನೇಹ ಕಾಪಾಡ್ಕೊಳ್ಬೇಕಿರೋದ್ರಿಂದ ಅದು ನೇಟೋ ಸೇರೋಕೆ ಸಾಧ್ಯ ಇಲ್ಲ. ಆದ್ರಿಂದ ಪಾಕಿಸ್ತಾನ ಮಿಲಿಟರಿ ಮೈತ್ರಿಗಳಿಗಾಗಿ ಅರಬ್ ಜಗತ್ತನ್ನ ನೋಡ್ತಾ ಇದೆ. ಹೊಸ ನೇಟೋದಲ್ಲಿ ಸೌದಿ ಅರೇಬಿಯಾ ಮತ್ತು ಪಾಕಿಸ್ತಾನ ಈಗಾಗಲೇ ಬಲವಾದ ಸ್ನೇಹವನ್ನ ಹೊಂದಿವೆ. ಟರ್ಕಿ ಮತ್ತು ಸೌದಿ ಅರೇಬಿಯಾ ಹಿಂದೆ ಕೆಲವು ಭಿನ್ನಾಭಿಪ್ರಾಯಗಳನ್ನ ಹೊಂದಿದ್ದವಾದ್ರೂ ಕ್ರಮೇಣ ಅದು ಕರಗಿದಂತಿದೆ. ಮೂರು ದೇಶಗಳ ನಡುವೆ ಮೈತ್ರಿ ಏರ್ಪಡುವ ಈ ವಿಚಾರದ ಬಗ್ಗೆ ಭಾರತದಲ್ಲಿ ಮಾತ್ರವಲ್ಲದೆ ಇತರ ದೇಶಗಳಲ್ಲೂ ಚರ್ಚೆಯಾಗ್ತಾ ಇದೆ. ಈಜಿಪ್ಟ್ ಈ ಒಪ್ಪಂದಕ್ಕೆ ಸೇರುವ ಬಗ್ಗೆ ಬರೆದಿರೋದ್ರಿಂದ ಇಸ್ರೇಲ್ ಕೂಡ ಕಳವಳ ವ್ಯಕ್ತಪಡಿಸಿದೆ. ಈಜಿಪ್ಟ್ ಆಫ್ರಿಕಾಕ್ಕೆ ಪ್ರವೇಶ ದ್ವಾರವಾಗಿದೆ. ಇದು ಸುಯೇಜ್ ಕಾಲುವೆಯನ್ನ ನಿಯಂತ್ರಿಸುತ್ತೆ. ಇದರ ಮೂಲಕ ವಿಶ್ವದ ಸಮುದ್ರ ವ್ಯಾಪಾರದ ಸರಿಸುಮಾರು 12% ಹಾದು ಹೋಗುತ್ತೆ. ಈಜಿಪ್ಟ್ನ ಸೈನ್ಯವನ್ನ ಸಂಖ್ಯೆಯಲ್ಲಿ ದೊಡ್ಡದು ಅಂತ ಪರಿಗಣಿಸಲಾಗಿದೆ. ಈಗ ಈ ನಾಲ್ಕು ಶಕ್ತಿಗಳು ಒಂದೇ ಛತ್ರಿಯಡಿಯಲ್ಲಿ ಒಟ್ಟುಗೂಡಿದ್ರೆ ಅವು ಪ್ರಪಂಚದ ದೊಡ್ಡ ಭಾಗಗಳ ಮೇಲೆ ಪ್ರಭಾವ ಬೀರಬಹುದು. ಈ ಮೈತ್ರಿ ಜಾಗತಿಕ ಅಧಿಕಾರದ ಸಮತೋಲನವನ್ನ ಬದಲಾಯಿಸಬಹುದಾ ಅನ್ನೋ ಪ್ರಶ್ನೆ ಇದೆ. ಇಸ್ರೇಲ್ಗೆ ದೊಡ್ಡ ಹೊಡೆತ ಅಂದ್ರೆ ಈಜಿಪ್ಟ್ ಸೇರ್ಪಡೆ. 1978ರ ಕೆನ್ ಡೇವಿಡ್ ಒಪ್ಪಂದಗಳ ನಂತರ ಈಜಿಪ್ಟ್ ಇಸ್ರೇಲ್ನ ಭದ್ರತೆಯ ಆಧಾರವಾಗಿತ್ತು. ಈಜಿಪ್ಟ್ ಈಗ ಹೊಸ ಬಣಕ್ಕೆ ಸ್ಥಳಾಂತರಗೊಂಡ್ರೆ ಇಸ್ರೇಲ್ನ ದಕ್ಷಿಣ ಮತ್ತು ಪಶ್ಚಿಮ ಗಡಿಗಳು ಬೆದರಿಕೆಗೆ ಒಳಗಾಗಬಹುದು. ಟರ್ಕಿ ಮತ್ತೊಂದು ಸವಾಲನ್ನ ಒಡ್ಡುತ್ತೆ. ಇತ್ತೀಚಿನ ವರ್ಷಗಳಲ್ಲಿ ಅದರ ಸರ್ಕಾರ ಇಸ್ರೇಲ್ ವಿರುದ್ಧ ಹೆಚ್ಚು ಕಠಿಣವಾಗಿದೆ. ಪಾಕಿಸ್ತಾನ ಪರಮಾಣು ಬಾಂಬ್ಗಳನ್ನ ಹೊಂದಿದ್ದು ಅದನ್ನ ಇಸ್ರೇಲ್ ಅಪಾಯಕಾರಿ ಅಂತ ನೋಡುತ್ತೆ. ಇಸ್ರೇಲ್ ಒಮ್ಮೆ ಪಾಕಿಸ್ತಾನದ ಪರಮಾಣು ಕಾರ್ಯಕ್ರಮವನ್ನ ತೊಡೆದು ಹಾಕೋಕ್ಕೂ ಬಯಸಿತ್ತು. ಇರಾನ್ ಮತ್ತು ಇಸ್ರೇಲ್ ಈಗಾಗಲೇ ಒಮ್ಮೆ ಹೋರಾಟ ನಡೆಸಿವೆ. ಯೆಮೆನ್ನಲ್ಲಿನ ಸಂಘರ್ಷ ಇನ್ನೂ ತಣ್ಣಗಾಗಿಲ್ಲ. ಕದನ ವಿರಾಮದ ನಂತರ ಗಾಜಾದಲ್ಲಿ ಪರಿಸ್ಥಿತಿ ಶಾಂತವಾಗಿಲ್ಲ ಮತ್ತು ಕೆಂಪು ಸಮುದ್ರದಲ್ಲಿ ಹಡಗುಗಳ ಮೇಲಿನ ದಾಳಿಗಳು ಇನ್ನೂ ನಡೀತಿವೆ. ಇವೆಲ್ಲ ನಡೀತಿರುವಾಗ ಹೊಸ ನಾಲ್ಕು ರಾಷ್ಟ್ರಗಳ ಭದ್ರತಾ ಬಣ ರಚನೆಯಾದ್ರೆ ಬೆದರಿಕೆ, ಗೊಂದಲ ಎರಡೂ ಹೆಚ್ಚಾಗತ್ತೆ. ವೀಕ್ಷಕರೇ, ಈ ಬಗ್ಗೆ ನೀವೇನ್ ಹೇಳ್ತೀರಿ? ನಿಮ್ಮ ಅಭಿಪ್ರಾಯವನ್ನ ಕೆಳಗೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ, ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮಸ್ಕಾರ.